ಭಾರತದ ಸಂವಿಧಾನದ ಪ್ರಮುಖ ತಿದ್ದುಪಡಿಗಳು. ತಿದ್ದುಪಡಿಗಳ ಬಗ್ಗೆ ಹಲವಾರು ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ನೋಡಿ. ಅದರಲ್ಲಿ ಈ ಒಂದು ಪ್ರಮುಖ ಒಂದು ಮಾಹಿತಿಯನ್ನು ನೋಡೋಣ ನಾವು. ಎಷ್ಟು ಕೇಳಿದ್ದಾರೆ, ಯಾವ್ಯಾವ ಕೇಳಿದ್ದಾರೆ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ಮೊದಲು ತಿದ್ದುಪಡಿ ನೋಡೋಣ. ಮೊದಲ ಒಂದು ತಿದ್ದುಪಡಿ ಇದು 368ನೇದಿದೆ. 368ನೇ ಒಂದು ತಿದ್ದುಪಡಿ ಇದು ಸಂವಿಧಾನದ 20ನೇ ಭಾಗದಲ್ಲಿ ಕಂಡುಬರ್ತದೆ. ಭಾಗ 20ರಲ್ಲಿ ಈ ಒಂದು 368ನೇ ತಿದ್ದುಪಡಿ ಕಂಡು ಬರ್ತದೆ ನೋಡಿ. 368ನೇ ತಿದ್ದುಪಡಿ ಇದು ಭಾರತದ ಸಂವಿಧಾನದ ಒಂದು 20ನೇ ಭಾಗದಲ್ಲಿ ಕಂಡುಬರ್ತದೆ. ಇದು ಏನು ಹೇಳುತ್ತಪ್ಪ ಅಂತಂದರೆ, ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಹೊಂದಿದೆ ಅಂತ ಹೇಳುತ್ತದೆ. ಯಾವುದು? 368ನೇ ತಿದ್ದುಪಡಿ. ಇದರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳಾಗಿವೆ ನೋಡಿ. 368ನೇ ತಿದ್ದುಪಡಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ ಒಂದು ಆರ್ಟಿಕಲ್ ಆಗಿದೆ. ಆರ್ಟಿಕಲ್ 368 ಇದು 368ನೇ ವಿಧಿಯಾಗಿದೆ. ಇದರಿಂದ ಸಂಸತ್ತು ಏನು ಮಾಡ್ತಪ್ಪ ಅಂತಂದ್ರೆ ಸಂವಿಧಾನದ ಒಂದು ಹಲವಾರು ಭಾಗಗಳನ್ನು ತಿದ್ದುಪಡಿ ಮಾಡಬಹುದು. ಸಂವಿಧಾನವು ಜೀವಂತ ದಾಖಲೆಯಾಗಿದೆ. ಕಾಲಕ್ಕೆ ತಕ್ಕಂತೆ ಅದರ ಬದಲಾವಣೆ ಅನಿವಾರ್ಯ. ಇದರಿಂದ ಏನಪ್ಪ ಅಂತಂದರೆ ತಿದ್ದುಪಡಿ ಮಾಡಬೇಕಾಯ್ತಂತ ಅಂದರೆ ಕಾಲಕ್ಕೆ ತಕ್ಕಂತೆ ಎಲ್ಲ ರೀತಿಯ ಬದಲಾವಣೆಗಳು ಕೂಡ ಆಗಬೇಕಾಗುತ್ತೆ ಈ ಒಂದು ಸಂವಿಧಾನದಲ್ಲಿ. ನಮ್ಯತೆ ಮತ್ತು ಅನಮ್ಯತೆ ಮಿಶ್ರಣವನ್ನು ಕೂಡ ಇದರಲ್ಲಿ ನಾವು ಕಾಣ್ತೀವಿ. ಮುಂದಿನ ಒಂದು ವಿಷಯ ಇದು ಒಂದನೇ ತಿದ್ದುಪಡಿಗೆ ಸಂಬಂಧಿಸಿದೆ. ಇದು 1951ರಲ್ಲಿ ಮಾಡಲಾಗುತ್ತದೆ. ಒಂದನೇ ತಿದ್ದುಪಡಿ ಆರಂಭಿಕ ಸುಧಾರಣೆ ಆಗಿದೆ. ಅದು ಸ್ವತಂತ್ರ ಭಾರತದ ಮೊದಲ ಒಂದು ಸಾಂವಿಧಾನಿಕ ತಿದ್ದುಪಡಿ ಯಾವುದಪ್ಪ ಅಂತಂದರೆ ಒಂದನೇ ತಿದ್ದುಪಡಿ. ಇದು 1951ರಲ್ಲಿ ಮಾಡಲಾಗುತ್ತದೆ. ಸಮಾಜದಲ್ಲಿ ಸಮಾನತೆ ತರುವ ನಿಟ್ಟಿನಲ್ಲಿ ಇದು ಪ್ರಮುಖ ಕಾರ್ಯವನ್ನು ವಹಿಸುತ್ತದೆ ನೋಡ್ರಿ. ಈ ಒಂದನೇ ತಿದ್ದುಪಡಿಯಿಂದ ಒಂಬತ್ತನೇ ಅನುಸೂಚಿಗೆ ಒಂದು ಭೂ ಸುಧಾರಣೆ ಕಾಯ್ದೆಯನ್ನು ಸೇರ್ಪಡೆ ಮಾಡಲಾಗುತ್ತಾರೆ. ಅಂದರೆ ಜಮೀನ್ದಾರಿ ಪದ್ಧತಿ ನಿರ್ಮೂಲನೆಗೆ ಕಾನೂನು ರಕ್ಷಣೆ, ಭೂ ಸುಧಾರಣೆ ಅಂತ ಹೇಳ್ತೀವಿ ನಾವು. ಈ ಒಂದು ಭೂ ಸುಧಾರಣೆಗೆ ಸಂಬಂಧಿಸಿದ ತಿದ್ದುಪಡಿ ಒಂದನೇ ತಿದ್ದುಪಡಿ ಆಗಿದೆ. ಇದು ಒಂದನೇ ತಿದ್ದುಪಡಿ ಒಂಬತ್ತನೇ ಅನುಸೂಚಿಯಾಗಿ ಸೇರ್ಪಡೆ ಮಾಡ್ತಾರೆ ನೋಡ್ರಿ. ಭಾಷಣ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೇಲೆ ಸಮಂಜಸ ನಿರ್ಬಂಧನೂ ಕೂಡ ಹೇರಲಾಗುತ್ತದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ವಿಶೇಷ ನಿಯಮವನ್ನು ಕೂಡ ಈ ಒಂದನೇ ತಿದ್ದುಪಡಿ ನೀಡುತ್ತದೆ. ಯಾವಾಗ ಮಾಡಿದರು? 1951ರಲ್ಲಿ ಒಂದನೇ ತಿದ್ದುಪಡಿಯನ್ನು ಮಾಡ್ತಾರೆ. ಇದರಿಂದ ಒಂಬತ್ತನೇ ಅನುಸೂಚಿಗೆ ಭೂ ಸುಧಾರಣೆಗಳನ್ನು ಸೇರ್ಪಡೆ ಮಾಡ್ತಾರೆ ನೋಡ್ರಿ.
ಅದೇ ರೀತಿಯಾಗಿ ಮುಂದೆ ಬಂದಂಥ ಒಂದು ತಿದ್ದುಪಡಿ ಏಳನೇ ತಿದ್ದುಪಡಿಯಾಗಿದೆ. ಇದು 1956ರಲ್ಲಿ ಮಾಡಿದಂಥ ತಿದ್ದುಪಡಿಯಾಗಿದೆ. ರಾಜ್ಯಗಳ ಪುನರ್ವಿಂಗಡಣೆ ಸಂಬಂಧಿಸಿದಂಥ ತಿದ್ದುಪಡಿಯಾಗಿರ್ತದೆ ಅದು ಏಳನೇ ತಿದ್ದುಪಡಿ. ಈ ತಿದ್ದುಪಡಿ ಭಾರತ ರಾಜಕೀಯ ಭೂಪಟವನ್ನೇ ಬದಲಾಯಿಸ್ತದೆ. ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನು ಸಂಘಟಿಸಲಾಗ್ತದೆ. ರಾಜ್ಯಗಳ ABCD ವರ್ಗೀಕರಣ ರದ್ದು ಮಾಡಲಾಗುತ್ತದೆ. ಅಂದರೆ ಮೊದಲು ಯಾವ ರೀತಿಯಾಗಿತ್ತಂದರೆ ಒಂದು ABCD ಈ ರೀತಿಯಾಗಿ ವರ್ಗಾವಣೆ ಮಾಡಿರ್ತಾರೆ. ABCD ಈ ರೀತಿಯಾಗಿ ಏನಪ್ಪ ಅಂತಂದರೆ ನಾಲ್ಕು ನಾಲ್ಕು ರಾಜ್ಯಗಳು ಸೇರಿಸಿಗೆಸಿಂದ ABCD ಅಂತ ಬೇರೆ ಬೇರೆ ಮಾಡಿರ್ತಾರೆ. ಇವೆಲ್ಲ ಏನು ಮಾಡ್ತಾರೆ ಅಂದರೆ ರದ್ದು ಮಾಡ್ತಾರೆ. ಏಳನೇ ತಿದ್ದುಪಡಿ 1956ರಲ್ಲಿ. 14 ರಾಜ್ಯಗಳು 6 ಕೇಂದ್ರಾಡಳಿತ ಪ್ರದೇಶಗಳ ರಚನೆಯನ್ನು ಮಾಡ್ತಾರೆ. ಯಾವಾಗ? 1956ರಲ್ಲಿ 14 ರಾಜ್ಯಗಳು 6 ಕೇಂದ್ರಾಡಳಿತ ಪ್ರದೇಶಗಳು ರಚನೆ ಆತ ನೋಡ್ರಿ. ಅದೇ ರೀತಿಯಾಗಿ ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಒಬ್ಬನೇ ರಾಜ್ಯಪಾಲರನ್ನು ನೇಮಿಸುವ ಅವಕಾಶವನ್ನು ಕೂಡ ನೀಡಲಾಗುತ್ತದೆ. ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಒಬ್ಬನೇ ರಾಜ್ಯಪಾಲ ಇರಬೇಕು ಅಂತ ಅವಕಾಶ ನೀಡಿದ ಆ ತಿದ್ದುಪಡಿ ಅಂದರೆ ಅದು ಏಳನೇ ತಿದ್ದುಪಡಿ 1952ರಲ್ಲಿ. ಭಾಷೆಗಳ ಆಧಾರದ ಮೇಲೆ ರಚನೆ ಆದಂಥ ಮೊದಲ ರಾಜ್ಯ ಯಾವುದಂದರೆ ಅದು ಆಂಧ್ರ ಪ್ರದೇಶ ಆಗಿದೆ ನೋಡಿ. ಆಂಧ್ರ ಪ್ರದೇಶ 1956ರಲ್ಲಿ ಭಾಷೆಗಳ ಆಧಾರದ ಮೇಲೆ ಒಂದು ರಚನೆ ಆಗುವಂಥ ರಾಜ್ಯ ಯಾವುದಂದರೆ ಅದು ಆಂಧ್ರ ಪ್ರದೇಶ್. ಅದೇ ರೀತಿಯಾಗಿ 42ನೇ ತಿದ್ದುಪಡಿ ಬರುತ್ತೆ. 42ನೇ ತಿದ್ದುಪಡಿಯನ್ನು ಭಾರತದ ಸಂವಿಧಾನದ ಮಿನಿ ಸಂವಿಧಾನ ಅಂತ ಕರೀತಾರೆ ನೋಡ್ರಿ. ಮಿನಿ ಸಂವಿಧಾನ ಅಂತ ಯಾವ ತಿದ್ದುಪಡಿಗೆ ಕರೆಯುತ್ತಾರೆ ಅಂದರೆ 42ನೇ ತಿದ್ದುಪಡಿಗೆ. ಇದರಿಂದ ಪ್ರಸ್ತಾವನೆ ಬದಲಾವಣೆ ಆಗ್ತದೆ. ಅದರಲ್ಲಿ ಸಮಾಜವಾದಿ, ಜಾತ್ಯತೀತ ಮತ್ತು ಅಖಂಡತೆ ಎಂಬ ಪದಗಳನ್ನು ಕೂಡ ಸೇರ್ಪಡೆ ಮಾಡುತ್ತಾರೆ. ಎಷ್ಟನೇ ತಿದ್ದುಪಡಿ? 42ನೇ ತಿದ್ದುಪಡಿ. ಅದೇ ರೀತಿಯಾಗಿ ಮೂಲಭೂತ ಕರ್ತವ್ಯಗಳನ್ನು ಕೂಡ ಸೇರ್ಪಡೆ ಮಾಡಲಾಗುತ್ತದೆ. ಭಾರತದ ಸಂವಿಧಾನದ 4ನೇ ಭಾಗ 2ರ ಎ ಅಡಿಯಲ್ಲಿ 10 ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗುತ್ತದೆ ನೋಡ್ರಿ. ಏನಿದೆ ಸಂವಿಧಾನ 4A ಭಾಗದಲ್ಲಿ ಏನು ಮಾಡ್ತಾರೆ ಅಂದ್ರೆ 10 ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಲಾಗುತ್ತದೆ. ಯಾವಾಗ? ಈ ಒಂದು 1976ರಲ್ಲಿ. ಆಮೇಲೆ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ಸಂಸತ್ತಿನ ತಿದ್ದುಪಡಿ ಅಧಿಕಾರಕ್ಕೆ ಯಾವುದೇ ನ್ಯಾಯಾಲಯದಲ್ಲಿ ಸವಾಲು ಹಾಕುವಂತಿಲ್ಲ ಎಂದು ಘೋಷಣೆಯನ್ನು ಕೂಡ ಮಾಡುತ್ತಾರೆ. ಈ ಒಂದು ಸಂಸತ್ತು ತಿದ್ದುಪಡಿ ಮಾಡುತ್ತಿರುವಾಗ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಲಿ ಅಥವಾ ಬೇರೆ ವ್ಯಕ್ತಿ ಆಗಲಿ, ಅಂಥ ವ್ಯಕ್ತಿ ಸಂವಿಧಾನದಲ್ಲಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲಿ ಸವಾಲು ಹಾಕುವಂತಿಲ್ಲ ಅಂತ ಕೇಳ್ತದೆ ನೋಡ್ರಿ. ಈ ರೀತಿಯಾಗಿ ಈ ಒಂದು ತಿದ್ದುಪಡಿಯನ್ನು 42ನೇ ತಿದ್ದುಪಡಿಯಲ್ಲಿ ನಾವು ನೋಡ್ತೀವಿ. ಮೂಲಭೂತ ಕರ್ತವ್ಯಗಳನ್ನು ಇದು ಸೇರ್ಪಡೆ ಮಾಡಲಾಗುತ್ತದೆ, 10 ಮೂಲಭೂತ ಕರ್ತವ್ಯಗಳು. ಹಾಗಾದರೆ ಈ ಒಂದು ಮೂಲಭೂತ ಕರ್ತವ್ಯಗಳನ್ನು ಯಾವ ಒಂದು ದೇಶದಿಂದ ಎರವಲು ಪಡೆದಿವೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕ್ವಶನ್ ನಂಬರ್ 1, ಯಾವ ದೇಶದಿಂದ ಈ ಒಂದು ಮೂಲಭೂತ ಕರ್ತವ್ಯಗಳನ್ನು ಎರವಲು ಪಡೆದೆವು? ಎರವಲು ಪಡೆದಂಥ ದೇಶ ಯಾವುದಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿಯಾಗಿ ಈ ಒಂದು 42ನೇ ತಿದ್ದುಪಡಿ ಏನಪ್ಪ ಅಂತಂದರೆ ಭಾರತದ ಸಂವಿಧಾನದ ಅತಿ ದೊಡ್ಡ ತಿದ್ದುಪಡಿ ಎಂದು ಪರಿಗಣಿಸಲಾಗಿದೆ ನೋಡಿ. 42ನೇ ತಿದ್ದುಪಡಿ ಭಾರತ ಸಂವಿಧಾನದ ಅತಿ ದೊಡ್ಡ ಒಂದು ಸಂವಿಧಾನ ಎಂದು ಕರೆಯುತ್ತಾರೆ 42ನೇ ತಿದ್ದುಪಡಿಗೆ. ಮುಂದೆ 44ನೇ ತಿದ್ದುಪಡಿ 1978ರಲ್ಲಿ ನಡೆಯುತ್ತೆ. 44ನೇ ತಿದ್ದುಪಡಿ ಏನಪ್ಪ ಅಂತಂದರೆ ಇದು 42ನೇ ತಿದ್ದುಪಡಿಯ ಕೆಲವು ವಿವಾದಾತ್ಮಕ ಅಂಶಗಳನ್ನು ಸರಿಪಡಿಸಲು ಈ ತಿದ್ದುಪಡಿಯನ್ನು ತರಲಾಗುತ್ತದೆ ನೋಡಿರಿ. ಈಗ ಯಾವ ಯಾವ ರೀತಿಯಾಗಿ 42ನೇ ತಿದ್ದುಪಡಿ ಆಗಿದೆಯೋ ಅದರ ಒಂದು ವಿವಾದಾತ್ಮಕ ಹೇಳಿಕೆಗಳಿಗೆ ಅದರ ಸಲುವಾಗಿ ಈ ಒಂದು ತಿದ್ದುಪಡಿಯನ್ನು ತರಲಾಗುತ್ತದೆ 1978ರಲ್ಲಿ. ಆಸ್ತಿ ಹಕ್ಕು ಇದನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ವಿಧಿ 300A ಅಡಿಯಲ್ಲಿ ಕಾನೂನುಬದ್ಧ ಹಕ್ಕನ್ನಾಗಿ ಮಾಡಲಾಗುತ್ತದೆ. ಈ ಒಂದು 44ನೇ ತಿದ್ದುಪಡಿಯ ಅಂಶ ಯಾವುದಪ್ಪ ಅಂತಂದರೆ ಆಸ್ತಿ ಹಕ್ಕು ನೋಡ್ರಿ. ಆಸ್ತಿ ಹಕ್ಕು ಏನು ಮಾಡ್ತಾರೆ ಅಂದರೆ ಇದೊಂದು ಕಾನೂನು ಹಕ್ಕಾಗಿ ಮಾರ್ಪಾಟು ಮಾಡುತ್ತಾರೆ. 300A ಅಡಿಯಲ್ಲಿ ಕಾನೂನಾತ್ಮಕ ಹಕ್ಕಾಗಿ ಸೇರ್ಪಡೆ ಮಾಡುತ್ತಾರೆ ಆಸ್ತಿ ಹಕ್ಕು. ಆಸ್ತಿ ಹಕ್ಕನ್ನು ಏನು ಮಾಡ್ತಾರೆ ಅಂದರೆ ಕಾನೂನಾತ್ಮಕ ಹಕ್ಕನ್ನಾಗಿ ವರ್ಗಾವಣೆ ಮಾಡುತ್ತಾರೆ. ಇದು ಮೊದಲು ಯಾವ ಅಂದರೆ 19ನೇ ವಿಧಿಯಲ್ಲಿ ಕಂಡುಬರ್ತದೆ. ತುರ್ತು ಪರಿಸ್ಥಿತಿ ಘೋಷಿಸಲು ಆಂತರಿಕ ಅಶಾಂತಿ ಬದಲಿಗೆ ಸಶಸ್ತ್ರ ದಂಗೆ ಎಂಬ ಪದವನ್ನು ಕೂಡ ಬಳಕೆ ಮಾಡ್ತಾರೆ ನೋಡ್ರಿ. ಮೊದಲು ಏನಪ್ಪ ಅಂತಂದರೆ ಆಂತರಿಕ ಅಶಾಂತಿ ಅಂದುಗೇಶಿಂದ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಿರ್ತಾರೆ. ಅದು ಬೇಡ ಅಂತ ಅದನ್ನು ಬದಲು ಮಾಡ್ಬೇಕಂತ ಸಲುವಾಗಿ 44ನೇ ತಿದ್ದುಪಡಿ 1978ರದಾಗ ಸಶಸ್ತ್ರ ದಂಗೆ ಎಂಬ ಪದವನ್ನು ಬಳಕೆ ಮಾಡ್ತಾರೆ. ಇದರಿಂದ ಏನಪ್ಪ ಅಂತಂದರೆ ತುರ್ತು ಪರಿಸ್ಥಿತಿ ಘೋಷಣೆ ಸರಿಯಾದ ಕ್ರಮ ರೀತಿಯಲ್ಲಿ ತಗೋಬೇಕಂತ ಹೇಳ್ತದೆ. ಇದು 44ನೇ ತಿದ್ದುಪಡಿಗೆ ಸಂಬಂಧಿಸಿದ ಮಾಹಿತಿ ಆಗಿತ್ತು ನೋಡಿರಿ. ಈಗ ಮುಂದೆ ಹೋಗೋಣ. ಮುಂದಿನ ಒಂದು ತಿದ್ದುಪಡಿ 52ನೇ ತಿದ್ದುಪಡಿ. ಈ ಒಂದು 52ನೇ ತಿದ್ದುಪಡಿ 1985ರಲ್ಲಿ ನಡೆಸಲಾಗುತ್ತದೆ. 1985ರಲ್ಲಿ, ಸಾರಿ 1982 ಅಲ್ಲ, 1985ರಲ್ಲಿ ಏನಪ್ಪ ಅಂತಂದರೆ 52ನೇ ತಿದ್ದುಪಡಿಯನ್ನು ಮಾಡಲಾಗುತ್ತದೆ.
ಪಕ್ಷಾಂತರ ವಿರೋಧಿ ಕಾಯ್ದೆ ಆಗಿದೆ ನೋಡಿ. ಅಂದರೆ 1952ರಲ್ಲಿ, 1985ರಲ್ಲಿ 52ನೇ ತಿದ್ದುಪಡಿ ಮಾಡಿಗೆಸಿಂದ 10ನೇ ಅನುಸೂಚಿಗೆ ಈ ಒಂದು ಪಕ್ಷಾಂತರ ವಿರೋಧಿ ಕಾಯ್ದೆಯನ್ನು ಸೇರ್ಪಡೆ ಮಾಡ್ತಾರೆ. 10ನೇ ಅನುಸೂಚಿಯನ್ನು ತರ್ತಾರೆ ನೋಡ್ರಿ. ಇದೇನು ಹೇಳ್ತಪ್ಪ ಅಂತಂದರೆ, ರಾಜಕೀಯ ಲಾಭಕ್ಕಾಗಿ ಪ್ರತಿನಿಧಿಗಳು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹಾರುವುದನ್ನು ತಡೆಯಲು ಈ ಒಂದು ತಿದ್ದುಪಡಿಯನ್ನು ತರಲಾಗಿದೆ. ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಿದ್ರು ಆವಾಗ, ಈ ಒಂದು ಗೆದ್ದ ಪ್ರದೇಶದಿಂದ ಆಯ್ಕೆಯಾಗಿರುವಂಥ ವ್ಯಕ್ತಿ ಈ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗಿ ಆ ಪಕ್ಷ ಬಹುಮತ ಪಡೆಯಂಗೆ ಮಾಡ್ತಿದ್ದ. ಇದನ್ನು ತಡೆಯಲು ಸಲುವಾಗಿ ಈ ಒಂದು 52ನೇ ತಿದ್ದುಪಡಿ 1985ರಲ್ಲಿ ತರ್ತಾರೆ. ಪಕ್ಷಾಂತರ ವಿರೋಧಿ ಕಾಯ್ದೆಗೆ ಸಂಬಂಧಿಸಿದ ನೋಡಿರಿ, 10ನೇ ಅನುಸೂಚಿಯಲ್ಲಿ ನಾವು ಕಾಣ್ತೀವಿ. ಸದಸ್ಯರು ಪಕ್ಷಾಂತರ ಮಾಡಿದರೆ ಅವರ ಸದಸ್ಯತ್ವ ರದ್ದಾಗುತ್ತದೆ. ಈ ಒಂದು ತಿದ್ದುಪಡಿಯಲ್ಲಿರುವ ಪ್ರಮುಖ ಅಂಶ ಏನಂದರೆ, ಸದಸ್ಯರೇನಪ್ಪ ಅಂದರೆ ಗೆದ್ದಿರುವ MP ಆಗಲಿ MLA ಆಗಲಿ ಸದಸ್ಯ ಪಕ್ಷಾಂತರ ಮಾಡಿದರೆ ಅವರು ಸದಸ್ಯತ್ವ ರದ್ದಾಗುತ್ತೆ ನೋಡ್ರಿ. ಪಕ್ಷದ ವಿಪ್ ಉಲ್ಲಂಘಿಸಿದರೆ ಅವರು ಕೂಡ ಅನರ್ಹತೆಯನ್ನು ಪಡೆಯುತ್ತಾರೆ. ಸ್ಪೀಕರ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವನ್ನು ಕೂಡ ನೀಡಲಾಗುತ್ತದೆ. ಅಂದರೆ ಒಂದು ಪಕ್ಷ ಸರಿಸಮಾನವಾದ ಬಹುಮತ, ಅಂದರೆ ಎರಡು ಪಕ್ಷಗಳು ಸರಿಯಾದ ಒಂದು ಬಹುಮತವನ್ನು ಕ್ವಾಲಿಫೈ ಆದಂಥ ಒಂದು ಸಂದರ್ಭದಲ್ಲಿ ಸ್ಪೀಕರ್ಗೆ ಅಧಿಕಾರವನ್ನು ನೀಡ್ತಾರೆ. ಅಂದರೆ ಈ ಪಕ್ಷಕ್ಕೆ ಯಾರ ಅಭ್ಯರ್ಥಿಗೆ ಈ ಪಕ್ಷ ಗೆಲ್ಲಿಸ್ತಾರೋ ಅಥವಾ ಈ ಪಕ್ಷದಲ್ಲಿ ಯಾರಾದರೂ ಒಬ್ಬ ಮಂತ್ರಿಯನ್ನೇ ನೇಮಕ ಮಾಡ್ತಾರೋ ಅಂತ ಸ್ಪೀಕರ್ಗೆ ಹೆಚ್ಚಿನ ಅಧಿಕಾರವನ್ನು ನೀಡುತ್ತಾರೆ. ಈ ಯಾವುದು ತಿದ್ದುಪಡಿಗೆ ಸಂಬಂಧಿಸಿದೆ ಅಂದರೆ 1985ರ 52ನೇ ತಿದ್ದುಪಡಿಗೆ ಸಂಬಂಧಿಸಿದೆ ನೋಡಿ. ಇದು 10ನೇ ಅನುಸೂಚಿಯಲ್ಲಿ ಪಕ್ಷಾಂತರ ವಿರೋಧಿ ಕಾಯ್ದೆಗೆ ಅನುವು ಮಾಡಿಕೊಡ್ತದೆ. ಮುಂದಿನ ಒಂದು ತಿದ್ದುಪಡಿ 61ನೇ ತಿದ್ದುಪಡಿ. 61ನೇ ತಿದ್ದುಪಡಿ 1989ರಲ್ಲಿ ಇದನ್ನು ತಿದ್ದುಪಡಿ ಮಾಡಲಾಗುತ್ತದೆ. ಇದು ಮತದಾನದ ವಯಸ್ಸನ್ನು ಇಳಿಕೆ ಮಾಡಿದ ತಿದ್ದುಪಡಿಯಾಗಿದೆ. ಮತದಾನ ವಯಸ್ಸು ಎಷ್ಟಿರುತ್ತಂದರೆ ಮೊದಲು 21 ವರ್ಷ ಇತ್ತು, ಅದರಿಂದ 18 ವರ್ಷಕ್ಕೆ ಇಳಿಸ್ತಾರೆ. ರಾಜೀವ್ ಗಾಂಧಿ ಅವರು 1989ರಲ್ಲಿ ಈ ಒಂದು 21 ವರ್ಷದಿಂದ 18 ವರ್ಷಕ್ಕೆ ವಯಸ್ಸನ್ನು ಇಳಿಸ್ತಾರೆ 61ನೇ ತಿದ್ದುಪಡಿ ಮಾಡಿ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯುವ ಜನತೆಯ ಪಾತ್ರವನ್ನು ಹೆಚ್ಚಿಸಲು ಈ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತದೆ ನೋಡ್ರಿ. ಯುವ ಜನಕರು ಜಾಸ್ತಿ ಜನ ಇದ್ದಾರೆ. ಆ ಒಂದು ಜನತೆಯ ಮುಖಾಂತರ ಒಬ್ಬ ವ್ಯಕ್ತಿ MP ಅಥವಾ MLA ಆಗಬೇಕು, ಈ ಒಂದು ಪ್ರಜಾಪ್ರಭುತ್ವ ದೇಶವನ್ನು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ 21ರಿಂದ 18ಕ್ಕೆ ಈ ಒಂದು ಮತದಾನದ ವಯಸ್ಸನ್ನು ಇಳಿಕೆ ಮಾಡಲಾಗುತ್ತದೆ.
ಈ ಒಂದು ತಿದ್ದುಪಡಿಯಿಂದ ಮತದಾನ ಕನಿಷ್ಠ ವಯಸ್ಸು 21ರಿಂದ 18ಕ್ಕೆ ಇಳಿಸಲಾಗ್ತದೆ. ಅದೇ ರೀತಿಯಾಗಿ ಈ ಒಂದು ವಿಧಿ ಏನಪ್ಪ ಅಂತಂದರೆ 326ಕ್ಕೆ ತಿದ್ದುಪಡಿ ತರಲಾಗ್ತದೆ. ಮತದಾನಕ್ಕೆ ಸಂಬಂಧಿಸಿದಂಥ ವಿಧಿ ಯಾವುದು? 326 ನೋಡ್ರಿ, ಮತದಾನಕ್ಕೆ ಸಂಬಂಧಿಸಿದಂಥ ವಿಧಿ. ಕೋಟಿಗಟ್ಟಲೆ ಯುವ ಮತದಾರರಿಗೆ ಮೊದಲ ಬಾರಿಗೆ ಅವಕಾಶವನ್ನು ನೀಡಲಾಗುತ್ತದೆ. 18 ವಯಸ್ಸು ತುಂಬಿದ ವ್ಯಕ್ತಿ ಮತದಾನ ನೀಡಬೇಕಂತ ನಡೆಯುತ್ತದೆ. 1951, 52ರಲ್ಲಿ ಈ ಒಂದು ಎಲೆಕ್ಷನ್ ನಡೀತಾವೆ ಮೊಟ್ಟ ಮೊದಲ ಬಾರಿಗೆ. ಈ ಒಂದು 69ನೇ 61ನೇ ತಿದ್ದುಪಡಿ 1989ರಲ್ಲಿ. ಅದೇ ರೀತಿಯಾಗಿ ಮುಂದಿನ ತಿದ್ದುಪಡಿಗಳು ಸ್ಥಳೀಯ ಸರ್ಕಾರಗಳ ಸಬಲೀಕರಣಕ್ಕೆ ಸಂಬಂಧಿಸಿದ ನೋಡ್ರಿ. 73ನೇ ತಿದ್ದುಪಡಿ ಗ್ರಾಮೀಣ ಆಡಳಿತಕ್ಕೆ ಸಂಬಂಧಿಸಿದೆ. ಅಂದರೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಮಾನ್ಯತೆಯನ್ನು ನೀಡುತ್ತದೆ ಈ ಒಂದು ತಿದ್ದುಪಡಿ, 73ನೇ ತಿದ್ದುಪಡಿ. 11ನೇ ಅನುಸೂಚಿಯಲ್ಲಿ ಇದನ್ನು ಸೇರ್ಪಡೆ ಮಾಡುತ್ತಾರೆ. 11ನೇ ಅನುಸೂಚಿಯಲ್ಲಿ ಸೇರ್ಪಡೆ ಮಾಡುತ್ತಾರೆ. ಯಾವುದು? ಪಕ್ಷಾಂತರ, ಅದು ಸಾರಿ, ಗ್ರಾಮ ಪಂಚಾಯತ್, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದೆ. ಅದೇ ರೀತಿಯಾಗಿ 74ನೇ ತಿದ್ದುಪಡಿ ಇದು ನಗರ ಆಡಳಿತ ವ್ಯವಸ್ಥೆಗೆ ಸಂಬಂಧಿಸಿದೆ. ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಾಂವಿಧಾನಿಕ ಮಾನ್ಯತೆಯನ್ನು ನೀಡುತ್ತಾರೆ, ಅಂದರೆ ನಗರಸಭೆಗಳಲ್ಲಿ. ಇದನ್ನು 12ನೇ ಅನುಸೂಚಿಯಲ್ಲಿ ಸೇರ್ಪಡೆ ಮಾಡುತ್ತಾರೆ ನೋಡ್ರಿ. 12ನೇ ಅನುಸೂಚಿ ಮುನ್ಸಿಪಲ್ ಕಾರ್ಪೊರೇಷನ್ ಅಂತ ಕರಿತೀವಿ, ನಗರಸಭೆ, ಅದಕ್ಕೆ ಸಂಬಂಧಿಸಿದೆ. ಪಂಚಾಯತ್ ರಾಜ್ ಯಾವುದಪ್ಪ ಅಂತಂದರೆ ಗ್ರಾಮೀಣ ಒಂದು ಆಡಳಿತಕ್ಕೆ ಸಂಬಂಧಿಸಿದೆ. ಪಂಚಾಯತ್ ರಾಜ್ ಎಷ್ಟನೇ ಅನುಸೂಚಿ? 11ನೇ ಅನುಸೂಚಿ. ಈ ಒಂದು ನಗರಸಭೆ ಒಂದು ಆಡಳಿತ ಎಷ್ಟನೇ ಅನುಸೂಚಿ ಅಂದರೆ 12ನೇ ಅನುಸೂಚಿಯಲ್ಲಿ 74ನೇ ತಿದ್ದುಪಡಿ ಮಾಡಿ ಸೇರ್ಪಡೆ ಮಾಡಲಾಗುತ್ತೆ ನೋಡ್ರಿ. 73ನೇ ತಿದ್ದುಪಡಿ ಪಂಚಾಯತ್ ರಾಜ್, 74ನೇ ತಿದ್ದುಪಡಿ ನಗರ ಆಡಳಿತ, ಇವು ಸಂಬಂಧಿಸಿವೆ. ಮುಂದಿನ ಒಂದು ತಿದ್ದುಪಡಿ 86ನೇ ತಿದ್ದುಪಡಿ ಇದೆ. 86ನೇ ತಿದ್ದುಪಡಿ ಶಿಕ್ಷಣದ ಹಕ್ಕು ಸಂಬಂಧಿಸಿದೆ. 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ನೀಡಬೇಕಂತ ಈ ಒಂದು ತಿದ್ದುಪಡಿ ನಡೆಸಲಾಗುತ್ತದೆ. 2002ರಲ್ಲಿ ಈ ಒಂದು ತಿದ್ದುಪಡಿಯನ್ನು ಮಾಡಲಾಗುತ್ತದೆ ನೋಡ್ರಿ. 86ನೇ ತಿದ್ದುಪಡಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಸಂಬಂಧಿಸಿದೆ. ಭಾರತದ ಪ್ರತಿಯೊಬ್ಬ ಮಗುವಿಗೂ ಶಿಕ್ಷಣ ಸಿಗಬೇಕೆಂಬ ಒಂದು ಉದ್ದೇಶದಿಂದ ಈ ಒಂದು ಕ್ರಾಂತಿಕಾರಿ ತಿದ್ದುಪಡಿಯನ್ನು ತರಲಾಗುತ್ತದೆ. ವಿಧಿ 21A ಇಂದ 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಲಾಗ್ತದೆ. ಎಷ್ಟು? 6 ಲಕ್ಷದಿಂದ 14 ವರ್ಷದ ಮಕ್ಕಳಿಗೆ 21ನೇ ಎ ವಿಧಿ ಹೇಳ್ತದ, ನೀವು ಕಡ್ಡಾಯವಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕಂತ ಹೇಳ್ತದ.
ಪೋಷಕರಿಗೆ ಶಿಕ್ಷಣ ಕೊಡಿಸುವುದು ಮೂಲಭೂತ ಕರ್ತವ್ಯವಾಗಿ ಇದನ್ನು ಮಾಡ್ತಾರೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಇದು ಅಡಿಪಾಯವನ್ನು ಹಾಕುತ್ತದೆ. ಅಂದರೆ 2002ರಲ್ಲಿ ಈ ಒಂದು ತಿದ್ದುಪಡಿ ನಡೆಸಲಾಗುತ್ತೆ ನೋಡ್ರಿ. 86ನೇ ತಿದ್ದುಪಡಿ ಅದಕ್ಕೆ ಸಂಬಂಧಿಸಿದೆ. ಇದು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ವಯಸ್ಸು ಎಷ್ಟಪ್ಪ ಅಂತಂದರೆ 6ರಿಂದ 14 ವರ್ಷದ ಮಕ್ಕಳಿಗೆ. ಇದಕ್ಕೆ ಸಂಬಂಧಿಸಿದ ವಿಧಿ 21A ವಿಧಿ ಸಂಬಂಧಿಸಿದೆ ನೋಡಿ. ಸಂಬಂಧಿಸಿದ ತಿದ್ದುಪಡಿ 86ನೇ ತಿದ್ದುಪಡಿ ಶಿಕ್ಷಣದ ಹಕ್ಕಿಗೆ ಇದೆ. ಅದೇ ರೀತಿಯಾಗಿ ಇನ್ನು ಕೆಲವು ಪ್ರಮುಖ ಒಂದು ತಿದ್ದುಪಡಿಗಳು ನೋಡೋಣ. 101ನೇ ತಿದ್ದುಪಡಿ ಇದು 2016ರಲ್ಲಿ ತಿದ್ದುಪಡಿ ಮಾಡಲಾಗುತ್ತದೆ. GSTಗೆ ಇದು ಸಂಬಂಧಿಸಿದೆ. ಅಂದರೆ ಸರಕು ಮತ್ತು ಸೇವೆ ತೆರಿಗೆ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಇದು ದೇಶದಾದ್ಯಂತ ಏಕರೂಪದ ತೆರಿಗೆ ವ್ಯವಸ್ಥೆಯನ್ನು ಜಾರಿ ಮಾಡುತ್ತದೆ. ಅದೇ ರೀತಿಯಾಗಿ 103ನೇ ತಿದ್ದುಪಡಿ ಇದೇನಪ್ಪ ಅಂತಂದರೆ 2019ರಲ್ಲಿ ಇದೊಂದು ವರ್ಷವಾಗಿದೆ ನೋಡಿ. ಇದು ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ 10% ಮೀಸಲಾತಿ ನೀಡಿಕೆ ಅದಕ್ಕೆ ಸಂಬಂಧಿಸಿದೆ. ಇದು ಏನಪ್ಪ ಅಂತಂದರೆ ಆರ್ಥಿಕವಾಗಿ ಯಾರು ಹಿಂದುಳಿದ ವರ್ಗದವರಿಗೆ 10%ರಷ್ಟು ಮೀಸಲಾತಿಯನ್ನು ನೀಡಲಾಗುತ್ತೆ ನೋಡಿ. ಇದು ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. 10% ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನೀಡಿಕೆ ಯಾವ ಒಂದು ತಿದ್ದುಪಡಿಗೆ ಸಂಬಂಧಿಸಿದೆ ಅಂತಂದರೆ ಅದು 103ನೇ ತಿದ್ದುಪಡಿ. 105ನೇ ತಿದ್ದುಪಡಿ ಬರ್ತದೆ. ಇದು 2021ರಲ್ಲಿ ನಡೆಸಲಾಗುತ್ತೆ ನೋಡ್ರಿ. ಹಿಂದುಳಿದ ವರ್ಗಗಳ ಪಟ್ಟಿ ಸಿದ್ಧಪಡಿಸುವ ಅಧಿಕಾರವನ್ನು ರಾಜ್ಯಗಳಿಗೆ ಮರುಸ್ಥಾಪಿಸಲಾಗುತ್ತದೆ. 105ನೇ ತಿದ್ದುಪಡಿ ಹಿಂದುಳಿದ ವರ್ಗಗಳ SC ST ಒಂದು ಏನಪ್ಪ ಅಂತಂದರೆ ಅವರ ಒಂದು ಪಟ್ಟಿಯನ್ನು ಸಿದ್ಧಪಡಿಸುವ ಅಧಿಕಾರವನ್ನು ರಾಜ್ಯಕ್ಕೆ ಮರು ಸ್ಥಾಪಿಸಲಾಗ್ತದೆ. ಒಂದು 10 ವರ್ಷ ಮುಂದೂಡಿಕೆ ಆಗುತ್ತದೆ. ಕೊನೆಯ ಒಂದು ತಿದ್ದುಪಡಿ ನೋಡೋಣ. ಇದು ಅತ್ಯಂತ ಪ್ರಮುಖ ತಿದ್ದುಪಡಿಯಾಗಿದೆ. 2023ರಲ್ಲಿ ನಡೆದಂಥ ಒಂದು ಪ್ರಮುಖ ತಿದ್ದುಪಡಿ ಯಾವುದಂದರೆ ನಾರಿ ಶಕ್ತಿ ವಂದನ್ ಅಧಿನಿಯಂ ತಿದ್ದುಪಡಿ. ಇದು ಇಂಪಾರ್ಟೆಂಟ್, ಯಾಕಂದರೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ಇತ್ತೀಚೆಗೆ ಆದಂಥ ತಿದ್ದುಪಡಿ ಯಾವುದಂದರೆ ಅದು ನಾರಿ ಶಕ್ತಿ ವಂದನ್ ಅಧಿನಿಯಂ. ಇದು ಯಾವಾಗಾಯಿತು? 2023ರಲ್ಲಿ ನಡೀತದೆ ನೋಡ್ರಿ. ಈ ತಿದ್ದುಪಡಿ ಏನು ಹೇಳುತ್ತಪ್ಪ ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33% ಸೀಟುಗಳನ್ನು ಮೀಸಲಿಡಲು 106ನೇ ತಿದ್ದುಪಡಿಯನ್ನು ಜಾರಿಗೆ ತರಲಾಗ್ತದೆ. ಈ ಒಂದು 106ನೇ ತಿದ್ದುಪಡಿ ಇದೆ ನೋಡಿ. ಇದು 106ನೇ ತಿದ್ದುಪಡಿ ಲೋಕಸಭೆ ಆಗಿರ್ಬೋದು ಅಥವಾ ರಾಜ್ಯಸಭೆ ಆಗಿರ್ಬೋದು. ಏನಪ್ಪ ಅಂತಂದರೆ 33%ರಷ್ಟು ಮಹಿಳೆಯರಿಗೆ ಸೀಟುಗಳನ್ನು ಇಡಬೇಕಂತ ಹೇಳ್ತದೆ. ಎಷ್ಟು? 33%ಅಷ್ಟು ಮಹಿಳೆಯರಿಗೆ ಸ್ಥಾನಮಾನ ಸೀಟುಗಳನ್ನು ನೀಡಬೇಕು. ಇದು ಸಂಬಂಧಿಸಿದಂಥ ಒಂದು ತಿದ್ದುಪಡಿ 106ನೇ ತಿದ್ದುಪಡಿ. ಇದು ಇತ್ತೀಚೆಗೆ TETನಲ್ಲಿ ಪ್ರಶ್ನೆ ಆಗಿತ್ತು. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ TETನಲ್ಲಿ 2025ರ ಒಂದು TET ಪ್ರಶ್ನೆ ಆಗಿತ್ತು. ಅದರಲ್ಲಿ ಏನಾಗಿತ್ತಪ್ಪ ಅಂತಂದರೆ 106ನೇ ಅಂದರೆ ನಾರಿ ಶಕ್ತಿ ವಂದನ್ ಅಧಿನಿಯಮ್ ಇದು ಯಾವ ತಿದ್ದುಪಡಿಗೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ಪ್ರಶ್ನೆ, ಅದು 106ನೇ ತಿದ್ದುಪಡಿಗೆ ಸಂಬಂಧಿಸಿದೆ ನೋಡ್ರಿ. ಓಕೆ, ಇಲ್ಲಿಗೆ ತಿದ್ದುಪಡಿ ಏನಪ್ಪ ಅಂತಂದರೆ ಮುಕ್ತಾಯವಾಯ್ತು ನೋಡ್ರಿ. ತಿದ್ದುಪಡಿಗಳು ಒಟ್ಟು ಎಷ್ಟಾಗ್ಯವ? 106ರವರೆಗೂ ತಿದ್ದುಪಡಿ ನಾವು ನೋಡಿದೆವು. 106ನೇ ತಿದ್ದುಪಡಿ ಅದಕ್ಕೆ ಸಂಬಂಧಿಸಿತ್ತು. ಮಹಿಳೆಯರಿಗೆ 33% ಲೋಕಸಭೆ ರಾಜ್ಯಸಭೆಯಲ್ಲಿ ಸ್ಥಾನದ ಸೀಟುಗಳನ್ನು ನೀಡಬೇಕಂತ ಹೇಳ್ತದೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಪ್ಪ ಅಂತಂದರೆ ಬೇಗನೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿರಿ, ಆಯಿತಾ? ಈ ಒಂದು ಎಕ್ಸಾಮ್ನಲ್ಲಿ ಬಂದಿರುವ ಒಂದು ಪ್ರಮುಖ ಮಾಹಿತಿ ಆಗಿವೆ ನೋಡ್ರಿ. ಅದೇ ರೀತಿಯಾಗಿ ನೀವೇನಾದರೂ ನಮ್ಮ ಚಾನಲ್ ಹೊಸಬರಾದರೆ ಬೇಗನೆ ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಗೇನಾದರೂ ಇಷ್ಟ ಆಯ್ತು ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಇದೇನಾದರೂ ವಿಡಿಯೋ ಚೆನ್ನಾಗಿ ಬಂದಿದ್ದರೆ ಲೈಕ್ ಬಟನ್ನ, ಅದೇ ರೀತಿಯಾಗಿ ಕಮೆಂಟ್ ಕೂಡ ಮಾಡಿ. ಕಮೆಂಟ್ ಸೂಪರ್ ಅಂತ ಹಾಕಿ, ಆಯಿತಾ? ಸೂಪರ್ ಅಂತ ಕಮೆಂಟ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Take care, bye. ಅಲ್ಲಿವರೆಗೂ ನಿಮ್ಮ ಸ್ಟಡಿ ನಿರಂತರವಾಗಿರಲಿ.